ಈ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ. ನಿಮಗೆ ಹೇಳಿದಾಗೆ ಲಾಸ್ಟ್ ವ್ಲಾಗ್ ನೋಡಿದವರಿಗೆ ಗೊತ್ತಾಗತ್ತೆ ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ ಅಂತ. ಹಾಗೆ ಮತ್ತೆ ನೆಕ್ಸ್ಟ್ ಏನೇನು ಆಗ್ತಾ ಇದೆ ಇವತ್ತಿನ ದಿನ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ನೋಡೋಣ ಏನೇನಾಗತ್ತೆ ಅಂತ. ಹಾಗೆ ನೋಡ್ತಾ ನೋಡ್ತಾ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾರೆಲ್ಲ ಇನ್ನೂ ತನಕ ಮಾಡಿಲ್ಲ. ತುಂಬ ಜನರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮನೆಯ ಹಿಂದ್ಗಡೆ ಪ್ಲೇಸ್ ಇದು. ಈ ಒಂದು ಪ್ಲೇಸ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೆಗಣಿ ಎಲ್ಲ ಸಾರಿಸ್ತಾರಲ್ವ, ಹಾಗಾಗಿ ಐಟಮ್ಸ್ ಎಲ್ಲ ಬಂದಿದೆ, ಎಲ್ಲ ವಾಶ್ ಮಾಡಲಿಕ್ಕಿದೆ. ಮೇಲ್ಗಡೆ ನಾವು ಪ್ಲಾಸ್ಟಿಕ್ಕನ್ನು ಹಾಕಿದ್ದಾರೆ, ಅಡುಗೆ ಮಾಡ್ತಾರಲ್ವ ಹಾಗಾಗಿ. ಹಾಗೆ ಇಷ್ಟೆಲ್ಲ ಪ್ಲೇಟ್ ವಾಶ್ ಮಾಡಲಿಕ್ಕೆ ಇದೆ. ಒಂದು ನಾಲ್ಕುನೂರೈವತ್ತು ಪ್ಲೇಟ್ ಏನೋ ಇದೆ, ಅವೆಲ್ಲ ವಾಶ್ ಮಾಡಬೇಕು. ಹಾಗೆ ಅಮ್ಮ ಮ ಬೆಂಡೆಕಾಯನ್ನು ಒರೆಸಿ ಇಡ್ತಾ ಇದ್ದಾರೆ. ಇವತ್ತು ರಾತ್ರಿ ಊಟಕ್ಕೆ ಫ್ರಾನ್ಸ್ ಹಾಗೂ ಬೆಂಡೆಕಾಯಿ ಸಾರನ್ನು ಮಾಡಬೇಕು, ಅದಕ್ಕೋಸ್ಕರ. ಇವನು ಎರಡನೇ ಅಕ್ಕನ ಮಗ. ಇವನ ಜೊತೆ ನಾನು ಆಟ ಆಡ್ತಾ ಇದ್ದೆ. ಯಾವತ್ತೂ ಕೂಡ ಇವನು ಇಷ್ಟೊಂದು ನಮ್ಮ ಜೊತೆ ಆಟ ಆಡಲ್ಲ, ಬಟ್ ಈ ಸಲ ಫುಲ್ ನಮ್ಮ ಜೊತೆ ಸೇರಿಬಿಟ್ಟಿದ್ದ. ತುಂಬ ಆಟ ಆಡ್ತಾ ಇದ್ದ. ಸ್ಮೈಲಿ ಪ್ಲೇಸ್ ಬರ್ತಾನೆ, ಸ್ಮೈಲ್ ಮಾಡ್ತಾನೆ, ಹೋಗ್ತಾನೆ. ಸ್ವಲ್ಪ ಶೈ ಅವನು. ಹಾಗೆ ಆಟ ಆಡ್ತಾ ಇದ್ವಿ ಇಬ್ಬರು ಕೂಡ.
ಕ್ರಿಸ್ಟನ್ ಕ್ರಿಸ್ಟನ್
ಬಂದಿದ್ವಿ. ನಮಗೆ ತರಬೇತಿ ಇತ್ತು, ಶಿಕೋಣ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ತರಬೇತಿ ಅಂತಲೇ ಹೇಳ್ತಾರೆ ಮೇ ಬಿ. ಒಂದು ಏನಂತಾರೆ, ಕೂದಲು ಕೂಡ ಬಾಚ್ಕೊಂಡಿಲ್ಲ, ಟೈಮ್ ಟು ಟೈಮ್ ಸರಿಯಾಗಿ ಬರಬೇಕಲ್ವ, ಹಾಗಾಗಿ ಓಡಿ ಓಡಿ ಬಂದದ್ದು. ಹಾಗೆ ಗಾಡ್ ಫಾದರ್ ಹಾಗೂ ಗಾಡ್ ಮದರ್, ನನ್ನ ಎರಡನೇ ಎರಡನೇ ಅಕ್ಕ ಮಂಗಳೂರದವರು, ಅವ್ರು ಆಗ್ತಾ ಇದ್ದಾರೆ. ಹಾಗೆ ಹಾಗಾಗಿ ಅವರು ಕೂಡ ಬಂದಿದ್ದಾರೆ. ಹಾಗೆ ನಾವು ಕೂಡ ನಾಲ್ಕು ಜನ ಬಂದಿದ್ವಿ. ಮಗುವಿಗೆ ನೋಡ್ಕೊಳ್ಳಿಕ್ಕೆ ಅವನ ಚಿಕ್ಕಪ್ಪ ಬಂದಿದ್ದ. ಹಾಗೆ ಆಯಿತು, ಜಸ್ಟ್ ತುಂಬ ಚೆನ್ನಾಗಿ ತರಬೇತಿಯನ್ನು ಕೊಟ್ಟರು. ಮಗುವಿಗೆ ಯಾಕೆ ನಾಮಕರಣ ಮಾಡ್ತಾರೆ, ಕಾರಣ ಏನು ಎಲ್ಲ ತುಂಬ ಕ್ವಶನ್ ಕೇಳಿದರು. ನಮಗೆ ಎಷ್ಟು ಬರುತ್ತೆ ಅಷ್ಟು ನಾವು ಹೇಳಿದ್ವಿ. ತುಂಬ ನಮಗೆ ಗೊತ್ತಿರಲಿಲ್ಲ, ಅವೆಲ್ಲ ನಮಗೆ ಕಲಿಸ್ಕೊಟ್ರು ಯಾಕೆ ಏನು ಅಂತ. ಹಾಗೆ ಪಾಪ ನಿವೇದನೆ ಇತ್ತು. ಪಾಪ ನಿವೇದನೆ, ನಮ್ಮ ಏನೇನು ಪಾಪ ಮಾಡಿದ್ದೀವಿ ಅವೆಲ್ಲ ಹೇಳಲಿಕ್ಕಿದೆ, ಅವೆಲ್ಲ ನಾವು ಹೇಳಿದ್ವಿ. ನನಗೆ ಹಾಗೂ ನನ್ನ ಹಸ್ಬೆಂಡಿಗೆ ಹಾಗೂ ಅಕ್ಕನಿಗೆ ಭಾವನಿಗೆ ನಾಲ್ಕು ಜನರಿಗಿತ್ತು, ಅದನ್ನು ಕೂಡ ಆಯಿತು. ಇವಾಗ ಹೊರಡೋದು ಮನೆಗೆ. ಹಾಗೆ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಪೂಜೆ ಇದೆ. ಪೂಜೆಗೆ ಹತ್ತು ನಿಮಿಷ ಹದಿನೈದು ನಿಮಿಷ ಇರಬೇಕಾದ್ರೇ ಬನ್ನಿ ಅಂತ ಹೇಳಿದ್ದಾರೆ. ಸೊ ಸರಿಯಾದ ಟೈಮ್ಗೆ ರೀಚ್ ಆದರೆ ಆಯಿತು. ಹಾಗೆ ಅಕ್ಕನಿಗೆ ಇನ್ನೂ ತನಕ ನೋಡೇ ಇಲ್ಲಲ್ಲ ನೀವು, ಅವಳದಾಗೋದೇ ಇಲ್ಲ, ಏನಾದರೂ ಏನಾದರೂ ಮಾಡ್ತಾನೆ ಇರ್ತಾಳೆ, ಇನ್ನೂ ತನಕ ಬಂದಿಲ್ಲ. ಒಬ್ಬರು ಹಸ್ಬೆಂಡ್, ನನ್ನ ನನ್ನ ಹಸ್ಬೆಂಡ್, ಹಾಗೆ ನನ್ನ ಭಾವ, ಅವರ ಅಣ್ಣ, ಹಾಗೆ ಮಗು. ಅವಳು ಇನ್ನೂ ತನಕ ಬಂದೇ ಇಲ್ಲ, ಯಾವಾಗ ಬರ್ತಾಳೋ. ನಾನಿವಾಗ ಹೊರಡ್ತೀನಿ.
ಹೇಗ ಅನಿಸ್ತಾ ಇದೆ ನಾಳೆ ನಮ್ಮ ಮಗುವಿಗೆ ನಾಮಕರಣ ಆಗ್ತಾ ಇದೆ? ಚೆನ್ನಾಗಿದೆ. ಹೌದು, ನಿಮ್ಗೂ ಕೂಡ ಶೇರ್ ಮಾಡ್ತೀವಿ ಡೆಕೋರೇಷನ್ ಎಲ್ಲ ಆದ ನಂತರ ಅಲ್ಲ. ಅದು ಡೈರೆಕ್ಟ್ ಆಗಿ ನಿಮ್ಗೆ ತೋರಿಸಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ವಾಯ್ಸ್ ಎಷ್ಟು ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ನಿಮ್ಗೆ ಅಂತ ಗೊತ್ತಿಲ್ಲ. ಹಾಗೆ ಮನೆ ಹೌದು ಹೌದು ಇವಾಗ ಮನೆಗೆ ಹೊರಡ್ತಾ ಇದೀವಿ. ಮಗು ಏನ್ ಮಾಡ್ತಾ ಇದ್ದಾಳೆ ಗೊತ್ತಿಲ್ಲ. ಹಾಗೆ ಅವ್ರು ಬೀಚಿಗೆ ಹೋಗ್ತಾರಂತೆ, ನಾವು ಸೀದಾ ಮನೆಗೆ. ಡೆಕೋರೇಷನ್ ಕಂಪ್ಲೀಟ್ ಮಾಡಲಿಕ್ಕೆ ಇನ್ನೂ ತನಕ ಬಂದಿಲ್ಲ, ಮೇ ಬಿ ಲೇಟಾಗಿ ಬರ್ತಾರೆ. ಹಾಗೆ ಮಗುವಿಗೆ ನನ್ನ ಮಾಮ ನೋಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ಸೈಡಲ್ಲಿ ನಾನು ಟೀ ಮಾಡ್ತಾ ಇದ್ದೀನಿ. ತುಂಬ ಜನರು ಇದ್ದಾರಲ್ವ, ನೆಂಟರು ಎಲ್ಲ, ಎಲ್ಲರಿಗೂ ಕೂಡ ಟೀ ಮಾಡ್ತಾ ಇದ್ದೀನಿ, ಗರ್ಮಾ ಗರಂ ಟೀ. ಹಾಗೆ ಇದು ಒಲೆ, ಬಿಸಿ ನೀರನ್ನು ಕಾಯಿಸಲಿಕ್ಕೆ ಎಲ್ಲರೂ ಸ್ನಾನ ಮಾಡಬೇಕಲ್ವ, ತಂದೆಯವರು ಬೆಂಕಿಯನ್ನು ಹಾಕಿದ್ದಾರೆ. ಹಾಗೆ ಇಲ್ಲಿ ಅಡುಗೆ ಕೆಲಸ ನಡೀತಾ ಇದೆ. ಇವನು ಜಸ್ಟ್ ಪೋಸ್ ಕೊಡ್ತಾ ಇದ್ದಾನೆ. ನಾನು ಕೂಡ ರಾಂಗ್ ಟೈಮಲ್ಲಿ ಆ ವಿಡಿಯೋ ತೆಗಿಲಿಕ್ಕೆ ಬರ್ತೀನಿ. ಅವನು ಯಾವಾಗ ಮಿಕ್ಸಿಂಗನ್ನು ಮಾಡ್ತಾನಲ್ವ ಅದೇ ಟೈಮಲ್ಲಿ ನಾನು ಬರೋದು. ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಚಿಕನ್ ಹಾಕೋಕ್ಕಿಂತ ಮೊದಲೇ ಇದು ಇವೆಲ್ಲ ರೆಡಿ ಮಾಡೋದು. ನಾಳೆ ದಿನ ಚಿಕನ್ ಎಲ್ಲ ಹಾಕಿ ಮಾಡಲಿಕ್ಕೆ ಇದು ಆನಿಯನ್ನು ಟೊಮೆಟೊ ಎಲ್ಲ, ಹಾಗೆ ಪ್ಲೇಟ್ಸ್ ಎಲ್ಲ ಕೌಂಟಿಂಗ್ ಮಾಡ್ತಾ ಇದ್ದಾರೆ. ಟೀ ಕೂಡ ರೆಡಿ ಆಯಿತು. ಹಾಲನ್ನು ಹಾಕಿದ್ದೀನಿ. ಒಂದು ಬಾಯ್ಲ್ ಬಂದ ತಕ್ಷಣ ಎಲ್ಲರಿಗೂ ಟೀಯನ್ನು ಕೊಡೋದು. ಹಾಗೆ ಮಗುವಿಗೆ ಇವಾಗ ನನ್ನ ಕಸಿನ್ ಇವಳು, ಚಿಕ್ಕಮ್ಮನ ಮಗಳು, ಅವಳು ಆಟ ಆಡಿಸ್ತಾ ಇದ್ದಾಳೆ. ಅದು ಒಂದು ಟೆನ್ಷನ್ ಇಲ್ಲ. ಎಲ್ಲ ಕೆಲಸ ನಡೀತಾ ಇದೆ. ಒಬ್ಬೊಬ್ಬರೇ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮೇಲ್ಗಡೆ ಸ್ವೀಟನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಇವಾಗ ಹೋಗಬೇಕು ಮೇಲ್ಗಡೆ ಆ ವಿಡಿಯೋನ ತೆಗಿಲಿಕ್ಕೋಸ್ಕರ. ಹಸ್ಬೆಂಡ್ ಫುಲ್ ಬ್ಯುಸಿ, ಸೊ ಅದಕ್ಕೋಸ್ಕರ ನಾನು ಮೇಲ್ಗಡೆ ಹೋಗಿ ಯಾವ ಥರ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಅಂತ ನೋಡಬೇಕು ಕೂಡ, ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ಮಗುವಿಗೆ ನನ್ನ ಕಸಿನ್ ಅವಳು ಅವಳು ಆಟ ಆಡಿಸ್ತಾ ಇದ್ದಾಳೆ. ಹಾಗೆ ನಾನು ಮೇಲ್ಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ. ಡೆಕೋರೇಷನ್ ಕೆಲಸ ನಡೀತಾ ಇದೆ. ತುಂಬ ಅಂದರೆ ತುಂಬಾ ಶೆಕೆ, because ಎಲ್ಲ ಕಡೆ ಕ್ಲೋಸ್ ಕ್ಲೋಸ್ ಆಗಿದೆಯಲ್ವಾ, ಎಲ್ಲ ಸಾಮಾನು ಹಾಕಿದ್ದಾರೆ, ಕ್ಲೋಸ್ ಆಗಿದೆ. ಹಾಗಾಗಿ ತುಂಬ ಶೆಕೆ ಆಗ್ತಾ ಇದೆ. ಹಾಗೆ ಟೀ ಕೂಡ ಕುಡ್ದಾಯಿತು. ತುಂಬ ಲೇಟ್ ಆಯಿತು ಇವತ್ತು ಟೀ ಕುಡಿಯಲಿಕ್ಕೆ. ಹಾಗೆ ತುಂಬ ಟೀ ಒಂದು ಕಡೆ ಕುಡ್ದದ್ದು ಶೆಕೆ, ಹಾಗೆ ವೆದರ್ ಕೂಡ ಒಂಥರ ಶೆಕೆ ಟೈಪೇ ಇದೆ. ಹಾಗೆ ಮೇಲ್ಗಡೆ ಹೋಗ್ತೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ಮೇಲ್ಗಡೆ ಬಂದಿದ್ದೀನಿ. ಚಿಕ್ಕಮ್ಮ ಹಾಗೂ ನನ್ನ ತಮ್ಮ ಇಬ್ಬರು ಕೂಡ ಮೈಸೂರು ಪಾಕನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ಕಲ್ಲಿ ಹಾಕಿ ಸ್ಟೆಪ್ಲರನ್ನು ಹೊಡಿತಾ ಇದ್ದಾರೆ. ಹಾಗೆ ಚಿಕ್ಕಮ್ಮ ಅವರು ನನ್ನ ಅಮ್ಮನಿಗೆ ಹಾಗೂ ಚಿಕ್ಕಮ್ಮನಿಗೆ ತುಂಬ ವರ್ಷದ ಡಿಫ್ರೆಂಟ್ ಇದೆ. ಸೊ ಹಾಗಾಗಿ ಅವಳು ಯಂಗ್ ಕಾಣಿಸ್ತಾಳೆ. ಎಲ್ಲರೂ ಕೂಡ ತಿಳ್ಕೊಳ್ತಾರೆ ಅವಳು ನನ್ನ ಅಕ್ಕ ಅಂತ. ಹಾಗೆ ಅವರ ಕೆಲಸ ಅವರು ಮಾಡ್ತಾನೆ ಇರಲಿ, ನಾನು ಹೋಗ್ತೀನಿ ಕೆಳಗಡೆ. ತುಂಬ ಲಾಂಗ್ ಟೈಮ್ ಆಗುತ್ತೆ ಪ್ಲಾಸ್ಟಿಕಲ್ಲಿ ಹಾಕಿ ಮಾಡಲಿಕ್ಕೆ ಎಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇದ್ದಾರೆ.
ಬಿತ್ತರ್ ಬಿತ್ತರ್.
ಡೆಕೋರೇಷನ್ ಕೆಲಸ ಮತ್ತೆ ಸ್ಟಾರ್ಟ್ ಆಗಿದೆ. ಬಲೂನ್ಸ್ ಆರ್ಕ್ ಎಲ್ಲ ಮಾಡ್ಲಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅವರ ಕೆಲಸ ಆಗ್ತಾ ಇದೆ. ಹಾಗೆ ಮತ್ತೊಂದು ಸೈಡಲ್ಲಿ ಎಲ್ಲ ಅಡುಗೆ ಆಯಿತು. ಹಾಗೆ ಒಳಗಡೆ ಇಟ್ಟಿದ್ದಾರೆ. ಇವೆಲ್ಲ ದೊಡ್ಡ ದೊಡ್ಡ ಪಾತ್ರೆ ರೆಂಟಿಗೆ ತಗೊಂಡಿದ್ದು, ಇಲ್ಲೇ ಪಕ್ಕದಲ್ಲೇ ಸಿಗುತ್ತೆ. ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಅಮ್ಮನ ಸೀರೆ ಇದು, ನನ್ನ ಸೀರೆ. ಅಮ್ಮ ಪ್ರೋಗ್ರಾಮಿಗೆ ಉಟ್ಕೊಳ್ತಾರೆ. ಹಾಗೆ ಇದು ನಾನು ಪೂಜೆಗೆ, ನಂತರ ಪ್ರೋಗ್ರಾಮಿಗೆ ನಾನು ಡ್ರೆಸ್ ಅನ್ನ ಹಾಕ್ತೀನಿ. ಸೇಮ್ ಸೇಮ್ ಸೀರೆ. ಇದು ನನ್ನ ಮದುವೆಯ ಸೀರೆ, ನನ್ನ ಗಂಡ ನನಗೆ ಕೊಟ್ಟದ್ದು. ಹಾಗೆ ಇದು ಅಮ್ಮ ಹೀಗೆ ತಕೊಂಡಿದ್ದು. ಮದುವೆ ಸೀರೆ ಅಲ್ಲ ಅವರದ್ದು. ಆ ಕಾಲದಲ್ಲೆಲ್ಲ ಆ ತರ ಇರ್ಲಿಲ್ಲ. ಇವಾಗ ಅಮ್ಮನಿಗೆ ಇವಾಗ ಈ ಟೈಮಲ್ಲಿ ಈ ತರ ಸೀರೆ ಎಲ್ಲ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಅಮ್ಮನಿಗೆ ತುಂಬಾ ವಿಶ್ ಇತ್ತು ಈ ತರ ಸೀರೆ ಉಟ್ಕೊಳ್ಬೇಕು ಅಂತ, ಹಾಗಾಗಿ ಅವರು ತಕೊಂಡಿದ್ದು ಅದು. ಇದು ನಮ್ದು, ಇದು ನಂದು ಸೀರೆ. ಪ್ಯಾಟರ್ನ್ ಡಿಫ್ರೆಂಟ್ ಇದೆ. ಇದು ಸ್ವಲ್ಪ ರೆಡ್, ಇದು ಸ್ವಲ್ಪ ಮರೂನ್ ಟೈಪ್ ಇದೆ. ಹಾ, ಹಾಗೆ ಅಮ್ಮನ ಸೀರೆ ಪಿನ್ನಿಂಗ್ ಮಾಡಿ ಆಯ್ತು. ಇವಾಗ ನನ್ನ ಸೀರೆ ಪಿನ್ನಿಂಗ್ ಮಾಡ್ಬೇಕು, ಪಿನ್ ಮಾಡ್ಬೇಕು. ಇವಾಗ ರೆಡಿ ಮಾಡಿ ಇಟ್ಟಿದ್ರೆ ಈಸಿ ಆಗುತ್ತೆ ವೇರ್ ಮಾಡ್ಲಿಕ್ಕೆ. ಇವಳೆ ಉಳಿಸೋಳು, ಗಾಡ್ ಮದರ್.
Alina, Iva, Iva, Kristen, Kristen.
ಎರಡು ಸೀರೆ ಕೂಡ ಪಿನ್ ಮಾಡಿ ಆಯಿತು. ನೋಡ್ತಾ ಇರ್ಬೋದು, ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಇದೆ, ಕಲರ್ ಕೂಡ ಸ್ವಲ್ಪ ಡಿಫ್ರೆಂಟ್ ಇದೆ. ಸೀರೆ ತುಂಬ ಚೆನ್ನಾಗಿದೆಯಲ್ವಾ ಇಬ್ಬರದು ಸೀರೆ. ಅಮ್ಮ ಫಸ್ಟ್ ಟೈಮ್ ಉಡೋದು, ನಾನು ತುಂಬ ಸಲ ಉಟ್ಟಿದ್ದೀನಿ. ಹಾಗೆ ಡೆಕೋರೇಷನ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು, ಮತ್ತು ಕೂಡ ಸ್ವಲ್ಪ ಇದೆ. ನೇಮ್ ಇನ್ನೂ ತನಕ ಹಾಕಿಲ್ಲ, ಲೇಟಾಗಿ ಅಥವಾ ನಾಳೆ ಹಾಕಿದರೆ ಆಯಿತು ಅಂತ. ಇಷ್ಟು ಡೆಕೋರೇಷನ್ ಕಂಪ್ಲೀಟ್ ಆಗಿದೆ. ಕಾಲ್ ಮೀ, ಹೆಸರೇನಂತ ನಿಮಗೆ ನೆಕ್ಸ್ಟ್ ಗೊತ್ತಾಗತ್ತೆ. ಏಂಜಲ್ ವಿಂಗ್ಸ್ ಏನಿದೆ ನನಗೆ ತುಂಬಾ ಇಷ್ಟ ಆಯಿತು. ಹೆಣ್ಮಕ್ಳಲ್ವಾ, ಹೆಣ್ಮಕ್ಳಿಗೆ ಏಂಜಲ್ಸ್ ವಿಂಗ್ಸ್ ಎಲ್ಲ ಆ ಥರ ಎಲ್ಲ ಇದ್ದಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ನಾನು ಚಾಯ್ಸ್ ಮಾಡೋದು. ಡೆಕೋರೇಷನ್ ನಾವೇ ಚಾಯ್ಸ್ ಮಾಡೋದು ಯಾವ ಥರ ಬೇಕು ಅಂತ. ಹಾಗೆ ತೊಟ್ಟಿಲು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ, ಸಿಂಪಲಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ. ಹಾಗೆ ಅದು ಫ್ಲವರ್ ಇದೆಯಲ್ವ, ಅದನ್ನು ಕೂಡ ನಾನು ಚಾಯ್ಸ್ ಮಾಡೋದು. ಸ್ವಲ್ಪ ಜನರ ಊಟ ಆಯಿತು ಮತ್ತು ಸ್ವಲ್ಪ ಜನರ ಊಟ ಮಾಡಲಿಕ್ಕೆ ಇದೆ. ಹಾಗೆ ಒಬ್ಬೊಬ್ಬರೇ ಆಗಿ ಊಟ ಮಾಡ್ತಾ ಇದ್ದಾರೆ ಹಾಲಲ್ಲಿ, ಕಿಚನಲ್ಲಿ ಎಲ್ಲರೂ ಕೂತ್ಕೊಂಡು. ಇವತ್ತು ಕ್ರ್ಯಾಬ್ ಸುಕ್ಕ ಹಾಗೂ ಬೆಂಡೆಕಾಯಿ ಹಾಗೂ ಫ್ರಾನ್ಸ್ ಹಾಕಿ ಕರಿಯನ್ನು ಮಾಡಿದರು. ಹಾಗೆ ಫಿಶ್ ಫ್ರೈ, ಫ್ರಾನ್ಸ್ ಫ್ರೈ. ಹಾಗೆ ಮಗುವಿಗೆ ಇವರು ಆಟ ಆಡಿಸ್ತಾ ಇದ್ದಾರೆ. ನಂತರ ನಾವಿಬ್ಬರು ಕೂಡ ಊಟ ಮಾಡ್ತೀವಿ. ಇವಾಗ ಅವರೆಲ್ಲ ಊಟ ಮಾಡಿಕೊಳ್ಳಿ. ಜಸ್ಟ್ ಇವಾಗ ಸ್ನಾನ ಮಾಡಿ ಆಯಿತು. ಹಾಗೆ ಎಲ್ಲರದ್ದು ಕೂಡ ಸ್ನಾನ ಆಯಿತು, ಊಟ ಮಾಡ್ತಾ ಇದ್ದಾರೆ. ಹಸ್ಬೆಂಡಿಗೆ ನಾನು ಕಂಪನಿ ಕೊಡ್ಲಿಕ್ಕೋಸ್ಕರ ನಾನು ಊಟ ಮಾಡಿಲ್ಲ. ನಂದು ಮತ್ತು ಅವರದ್ದು ಅಮ್ಮ ಎಲ್ಲ ಬಾಕಿ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಊಟ ಆಯಿತು.
ಸ್ವಲ್ಪ ಜನ ಊಟ ಮಾಡ್ಕೊಂಡು ಮೇಲ್ಗಡೆ ಹೋಗಿದ್ದಾರೆ ನಿದ್ದೆ ಮಾಡಲಿಕ್ಕೆ. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಆ, ಮತ್ತೆ ನಿಮಗೆ ಸಿಗ್ತೀನಿ ಅವಳ ನಾಮಕರಣ ಆ, ನಾಮಕರಣದ ವ್ಲಾಗ್ದೊಂದಿಗೆ.